ಹಾಯ್ ಸ್ನೇಹಿತರೆ, welcome to my new journey channel. ಈ ವಿಡಿಯೋದಲ್ಲಿ ನಾವು ಶ್ರೀ ಶನೇಶ್ವರ ಸ್ವಾಮಿಯ ದಿವ್ಯ ಕ್ಷೇತ್ರಗಳಲ್ಲಿ ಒಂದಾಗಿರುವ ಶ್ರೀ Pavagada ಶನೇಶ್ವರ ಸ್ವಾಮಿಯ ದೇವಾಲಯ, ಉತ್ತರದಲ್ಲಿ ಶ್ರೀ ಪೂರಿ ಜಗನ್ನಾಥ ಸ್ವಾಮಿಯ ದೇವಾಲಯವನ್ನು ಬಿಟ್ಟರೆ ದಕ್ಷಿಣದಲ್ಲಿ Pavagada ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಾತ್ರವೇ ಇರುವ ಶ್ರೀ ಶೀತಲಾ ಮಾತೆಯ ಅಮ್ಮನವರ ಯಂತ್ರದ ಬಗ್ಗೆ ಮಾಹಿತಿ ಹಾಗೂ ಕೋಟೆ ಶ್ರೀ ಆಂಜನೇಯ ಸ್ವಾಮಿಯ ದೇವಾಲಯದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. tumakuru ಜಿಲ್ಲೆಯ Pavagada ತಾಲೂಕಿನ ಶ್ರೀ ಶನೇಶ್ವರ ಸ್ವಾಮಿಯ ದೇವಾಲಯವು ಬೆಂಗಳೂರಿನಿಂದ 162 ಕಿಲೋಮೀಟರ್, ಚಿತ್ರದುರ್ಗದಿಂದ 112 ಕಿಲೋಮೀಟರ್ ಹಾಗೂ ತುಮಕೂರಿನಿಂದ 104 ಕಿಲೋಮೀಟರ್ ದೂರದಲ್ಲಿ ಇದೆ. ದೇವಾಲಯದ ಸ್ಥಳ ಪುರಾಣದ ಪ್ರಕಾರ Pavagada ದಲ್ಲಿ ಶ್ರೀ ಶನೇಶ್ವರ ಸ್ವಾಮಿಯ ದೇವಾಲಯವು ನಿರ್ಮಾಣವಾಗುವುದಕ್ಕಿಂತ ಮೊದಲೇ ಆ ಸ್ಥಳದಲ್ಲಿ ಶೀತಲಾ ಮಾತೆಯ ದೇವಾಲಯವಿತ್ತು. ಸುಮಾರು 500 ವರ್ಷಗಳ ಹಿಂದೆ ದೇವಾಲಯದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಭೀಕರವಾದ ಬರಗಾಲವು ಸಂಭವಿಸಿತ್ತು. ಎಷ್ಟೇ ಯಜ್ಞಯಾಗಾದಿ ಪೂಜೆಗಳನ್ನು ನಡೆಸಿದರೂ ಕೂಡ ಬರಗಾಲವು ದೂರವಾಗಿರಲಿಲ್ಲ. ಮಳೆಯಿಲ್ಲದೆ ಹಸಿರೆಲ್ಲವೂ ಮಾಯವಾಗಿ ಎಲ್ಲೆಡೆಯೂ ಭೀಕರವಾದ ಅನಾವೃಷ್ಟಿಯು ಸಂಭವಿಸಿರುತ್ತದೆ. ಈ ಭೀಕರವಾದ ಬರಗಾಲದ ಕಾರಣದಿಂದಾಗಿ ಜನರು ಬಹಳ ತೊಂದರೆಯನ್ನು ಅನುಭವಿಸುತ್ತಿದ್ದರಂತೆ. ಆಗ ಈ ಪ್ರಾಂತ್ಯವನ್ನು ಆಳುತ್ತಿದ್ದ ರಾಜನು ಸಮೀಪದ ಅರಣ್ಯಗಳಲ್ಲಿ ವಾಸಿಸುತ್ತಿದ್ದ ಋಷಿಮುನಿಗಳ ಬಳಿ ಹೋಗಿ ಈ ಸಮಸ್ಯೆಗೆ ಪರಿಹಾರವನ್ನು ಕೇಳಿದಾಗ ಸಿದ್ಧಪುರುಷರಾದಂತಹ ಋಷಿಮುನಿಗಳು ಕಪ್ಪು ಶಿಲೆಯೊಂದರ ಮೇಲೆ ಶೀತಲಾದೇವಿ ಅಮ್ಮನವರ ಮಹಾಬೀಜಾಕ್ಷರಿ ಮಂತ್ರವನ್ನು ಬರೆದು ಅದರೊಳಗೆ ಅಮ್ಮನವರನ್ನು ಆಹ್ವಾನ ಮಾಡಿ ಈಗ ದೇವಾಲಯವಿರುವ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡುತ್ತಾರೆ. ನಾವು ಈಗಲೂ ಕೂಡ ಆ ಶಿಲೆಯನ್ನು ದೇವಾಲಯದೊಳಗೆ ಕಾಣಬಹುದು. ಹೀಗೆ ಮಾತೆಯ ಕೃಪೆಯಿಂದ ಇಲ್ಲಿನ ಸಮಸ್ಯೆಗಳೆಲ್ಲವೂ ಪರಿಹಾರವಾಗಿ ಜನರು ನೆಮ್ಮದಿಯಿಂದ ಜೀವನವನ್ನು ನಡೆಸಲು ಪ್ರಾರಂಭಿಸುತ್ತಾರೆ. ನಂತರ ಯಂತ್ರವು ಪ್ರತಿಷ್ಠಾಪನೆಗೊಂಡ ಸ್ಥಳದಲ್ಲಿ ಶೀತಲಾದೇವಿ ಅಮ್ಮನವರ ಮೂರ್ತಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡಿ ಜನರು ಪೂಜಿಸಲು ಪ್ರಾರಂಭಿಸುತ್ತಾರೆ.
ಹೀಗೆ ಅನೇಕ ವರ್ಷಗಳು ಕಳೆದ ನಂತರ ಒಬ್ಬ ಸಾಧುವು ಶನೇಶ್ವರ ಸ್ವಾಮಿಯ ಚಿತ್ರಪಟವನ್ನು ತಂದು ಶೀತಲಾದೇವಿ ಅಮ್ಮನವರ ವಿಗ್ರಹದ ಪಕ್ಕದಲ್ಲಿ ಇರಿಸಿ ಪೂಜಿಸಲು ಪ್ರಾರಂಭಿಸುತ್ತಾರೆ. ಹೀಗೆ ದಿನ ಕಳೆದಂತೆ ದೇವಾಲಯಕ್ಕೆ ಭೇಟಿ ನೀಡಿದ ಭಕ್ತರಿಗೆ ಸಮಸ್ಯೆಯು ಬರಲು ಪ್ರಾರಂಭವಾಗುತ್ತದೆ. ಮೊದಮೊದಲು ಯಾಕೆ ಈ ರೀತಿ ನಡೆಯುತ್ತಿದೆ ಎಂದು ಯಾರಿಗೂ ತಿಳಿಯಲಿಲ್ಲವಂತೆ. ನಂತರ ಶನೇಶ್ವರ ಸ್ವಾಮಿಯು ಕನಸಿನಲ್ಲಿ ಬಂದು, ತಮ್ಮ ದೃಷ್ಟಿಯು ಅತ್ಯಂತ ಶಕ್ತಿವಂತವಾದದ್ದು, ನನ್ನ ಚಿತ್ರಪಟವನ್ನು ಭಕ್ತರಿಗೆ ಸಮಾನಾಂತರವಾಗಿ ಇರಿಸಿದ್ದರಿಂದ ನನ್ನ ದೃಷ್ಟಿಯು ನೇರವಾಗಿ ಬೀಳುತ್ತಿರುವ ಕಾರಣ ಸಮಸ್ಯೆ ಬರಲು ಕಾರಣವಾಗುತ್ತಿದೆ. ಆದ್ದರಿಂದ ತಮ್ಮ ವಿಗ್ರಹವನ್ನು ನವಗ್ರಹಗಳ ಸಮೇತ 6 ಅಡಿಗಳ ಮೇಲಿನ ಎತ್ತರದಲ್ಲಿ ಪ್ರತಿಷ್ಠಾಪನೆ ಮಾಡುವುದರಿಂದ ತಮ್ಮ ದೃಷ್ಟಿಯು ಭಕ್ತರ ಮೇಲೆ ನೇರವಾಗಿ ಬೀಳುವುದಿಲ್ಲ. ಇದರಿಂದ ನನ್ನ ಪಾದಗಳನ್ನು ಮಾತ್ರವೇ ಭಕ್ತರು ನೋಡುತ್ತಾರೆ, ನನ್ನ ದೃಷ್ಟಿಯ ಪ್ರಭಾವವು ಅವರ ಮೇಲೆ ಬೀಳುವುದಿಲ್ಲ ಎಂದು ಸ್ವಾಮಿಯು ಹೇಳುತ್ತಾರೆ. ನಂತರ 1954ರಲ್ಲಿ ಶನೇಶ್ವರ ಸ್ವಾಮಿಯ ಭಕ್ತರಾದ ಕಟ್ಟಾ ಕೃಷ್ಣಯ್ಯ ಶೆಟ್ಟಿ, ಅಂಬೇಗರ್ ನರಸಿಂಗರಾವ್ ಎಂಬುವವರು ಶನೇಶ್ವರ ಸ್ವಾಮಿಯ ದೇವಾಲಯವನ್ನು ನಿರ್ಮಾಣ ಮಾಡಿ ನವಗ್ರಹಗಳ ಸಮೇತ ಶನೇಶ್ವರ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ. ಹೀಗೆ ಮಹಿಮಾನ್ವಿತ ದೇವದೇವರಾದ ಶ್ರೀ ಶನೇಶ್ವರ ಸ್ವಾಮಿಯ ಕೃಪಾ ಕಟಾಕ್ಷದಿಂದ ಭಕ್ತರ ಸಮಸ್ಯೆಗಳೆಲ್ಲವೂ ದೂರವಾಗಿ ಸುಖ ಶಾಂತಿಯಿಂದ ಜೀವನವನ್ನು ನಡೆಸಲು ಪ್ರಾರಂಭಿಸುತ್ತಾರೆ. ಇದು Pavagada ದ ಬಸ್ ಸ್ಟ್ಯಾಂಡ್. Pavagada ವು ಕರ್ನಾಟಕದ ಗಡಿ ಭಾಗವಾಗಿದ್ದರೂ ಕೂಡ Pavagada ಕ್ಕೆ ಬರಲು ಉತ್ತಮವಾದ ಸಂಚಾರ ವ್ಯವಸ್ಥೆ ಇದೆ. ಬೆಂಗಳೂರು, tumakuru, ಚಿತ್ರದುರ್ಗ ಹೀಗೆ ರಾಜ್ಯದ ವಿವಿಧೆಡೆಯಿಂದ Pavagada ಕ್ಕೆ ಬರಲು ಬಸ್ಗಳು ಲಭ್ಯವಿರುತ್ತದೆ. Pavagada ವು ಕರ್ನಾಟಕದ ಗಡಿ ಭಾಗವಾಗಿರುವುದರಿಂದ ಇಲ್ಲಿನ ಜನರು ಕನ್ನಡ ಮತ್ತು ತೆಲುಗು ಭಾಷೆಗಳನ್ನು ಮಾತನಾಡುತ್ತಾರೆ. ದೇವಾಲಯವು ಈ ಬಸ್ ಸ್ಟ್ಯಾಂಡ್ನ ಸಮೀಪದಲ್ಲಿಯೇ ಇದೆ. ನಡೆದುಕೊಂಡೇ ದೇವಾಲಯಕ್ಕೆ ಹೋಗಬಹುದು. ಬನ್ನಿ ದೇವಾಲಯಕ್ಕೆ ಹೋಗೋಣ. ಈ ಬಸ್ ಸ್ಟ್ಯಾಂಡಿನ ಎಡಗಡೆಯಲ್ಲಿ ಇರುವ ಈ ಮಾರ್ಗ, ಅಂದರೆ ನಮ್ಮ ಬಲಗಡೆಯಲ್ಲಿ ಇರುವ ಈ ಮಾರ್ಗದಿಂದ ನಾವು ಮುಂದೆ ಸಾಗಬೇಕು. ಇಲ್ಲಿಂದ ದೇವಾಲಯವು 300 ಮೀಟರ್ಗಳ ಅಂತರದಲ್ಲಿದೆ. ಭಕ್ತಾದಿಗಳು ಉಳಿದುಕೊಳ್ಳಲು ದೇವಾಲಯದ ಅತಿಥಿ ಗೃಹದಲ್ಲಿ ರೂಮ್ಗಳು ಲಭ್ಯವಿರುತ್ತದೆ ಮತ್ತು Pavagada ದ ಸುತ್ತಮುತ್ತಲು ಉತ್ತಮವಾದ ಲಾಡ್ಜ್ಗಳು ಮತ್ತು ರೆಸ್ಟೋರೆಂಟ್ಗಳ ಸೌಕರ್ಯವೂ ಕೂಡ ಇದೆ. ಪ್ರತಿದಿನವೂ ಅನೇಕ ಮಂದಿ ಭಕ್ತಾದಿಗಳು ದೇವಾಲಯಕ್ಕೆ ಭೇಟಿಯನ್ನು ನೀಡಿ ಶ್ರೀ ಶೀತಲಾಮಾತೆ ಅಮ್ಮನವರು ಮತ್ತು ಶ್ರೀ ಶನೇಶ್ವರ ಸ್ವಾಮಿಯನ್ನು ದರ್ಶನ ಮಾಡಿಕೊಂಡು ಪುನೀತರಾಗುತ್ತಾರೆ. ಇಲ್ಲಿಂದ ನಾವು ಎಡಗಡೆಯಲ್ಲಿ ಇರುವ ಮಾರ್ಗದಿಂದ ಮುಂದೆ ಸಾಗಬೇಕು. ಅನೇಕ ರಾಜಮನೆತನದವರು ತಮ್ಮ ತಮ್ಮ ಆಳ್ವಿಕೆಯ ಕಾಲದಲ್ಲಿ Pavagada ದಲ್ಲಿ ತಮ್ಮ ಆಳ್ವಿಕೆಯನ್ನು ನಡೆಸಿದ್ದಾರೆ. ಹೊಯ್ಸಳರು, ವಿಜಯನಗರದ ಸಾಮ್ರಾಜ್ಯ, ಮೈಸೂರು ಅರಸರು ಕೂಡ Pavagada ದಲ್ಲಿ ತಮ್ಮ ಆಳ್ವಿಕೆಯನ್ನು ನಡೆಸಿದ್ದಾರೆ.
ಶ್ರೀ ಶೀತಲಾ ಮಾತೆ ಅಮ್ಮನವರ ತಂಪಾದ ಕೃಪೆಯಿಂದ ಹಾಗೂ ಶನೇಶ್ವರ ಸ್ವಾಮಿಯ ಆಶೀರ್ವಾದದಿಂದ ಈ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿದ ಭಕ್ತರ ಸಮಸ್ಯೆಗಳೆಲ್ಲವೂ ದೂರವಾಗಿ ತಮ್ಮ ಜೀವನದಲ್ಲಿ ಒಳಿತನ್ನು ಕಂಡಿದ್ದಾರೆ. ಶನಿ ಸಿಂಗಣಾಪುರಕ್ಕೆ ಹೋಗಲು ಸಾಧ್ಯವಿಲ್ಲದಂತಹ ಭಕ್ತರು ಈ ಕ್ಷೇತ್ರಕ್ಕೆ ಬಂದು ಸ್ವಾಮಿಗೆ ತೈಲಾಭಿಷೇಕವನ್ನು ಮಾಡಿಸಿ ಸ್ವಾಮಿಯನ್ನು ದರ್ಶನ ಮಾಡಿಕೊಂಡು ತಮ್ಮ ಎಲ್ಲ ಸಮಸ್ಯೆಗಳನ್ನು ಶ್ರೀ ಶನೇಶ್ವರ ಸ್ವಾಮಿಯ ಮುಂದೆ ಹೇಳಿಕೊಂಡರೆ ಎಲ್ಲ ಬಾಧೆಗಳು 6 ತಿಂಗಳ ಒಳಗೆ ಪರಿಹಾರವಾಗುತ್ತದೆ ಎಂಬುದು ಭಕ್ತರ ನಂಬಿಕೆ. ನಾವು ದೇವಾಲಯದ ಒಳಗೆ ಪ್ರವೇಶ ಮಾಡಿದ ನಂತರ ನಮಗೆ ಮೊದಲು ಶನೇಶ್ವರ ಸ್ವಾಮಿಯ ಮೂರ್ತಿ ಮತ್ತು ಆಂಜನೇಯ ಸ್ವಾಮಿಯ ಮೂರ್ತಿಗಳು ದರ್ಶನವನ್ನು ನೀಡುತ್ತವೆ. ಇದು ಶೀತಲಾಮಾತೆ ಅಮ್ಮನವರ ಮೂರ್ತಿ. ಶ್ರೀ ಶೀತಲಾಮಾತೆ ಅಮ್ಮನವರನ್ನು ದರ್ಶಿಸಿಕೊಳ್ಳಿ. ಋಷಿಮುನಿಗಳು ಶೀತಲಾದೇವಿ ಅಮ್ಮನವರ ಮಹಾಬೀಜಾಕ್ಷರಿ ಮಂತ್ರವನ್ನು ಪ್ರತಿಷ್ಠಾಪನೆ ಮಾಡಿರುವುದು ಈ ಸ್ಥಳದಲ್ಲಿಯೇ. ನಾವು ಈಗಲೂ ಕೂಡ ಆ ಮಹಾಬೀಜಾಕ್ಷರಿ ಮಂತ್ರವನ್ನು ನೋಡಬಹುದು. ಸಂತಾನ ಭಾಗ್ಯ, ಆರೋಗ್ಯ ಸಮಸ್ಯೆ, ಕಂಕಣ ಬಲ ಇಲ್ಲದವರು, ಹೀಗೆ ಯಾವುದೇ ಸಮಸ್ಯೆಗಳು ಇದ್ದರೂ ಕೂಡ ತಮ್ಮ ಸಮಸ್ಯೆಗಳು ಬೇಗನೆ ಪರಿಹಾರವಾಗಲೆಂದು ಶ್ರೀ ಶೀತಲಾದೇವಿ ಅಮ್ಮನವರ ಬಳಿ ಹರಕೆಯನ್ನು ಕಟ್ಟಿಕೊಂಡರೆ ತಮ್ಮ ಸಮಸ್ಯೆಗಳೆಲ್ಲವೂ ಪರಿಹಾರವಾಗುತ್ತದೆ ಎಂಬುದು ಭಕ್ತರ ನಂಬಿಕೆ. ಈ ಪ್ರಾಂತ್ಯದ ಜನರು ತಮ್ಮ ಮನೆಯಲ್ಲಿನ ಹಸುವು ಕರುವಿಗೆ ಜನ್ಮವನ್ನು ನೀಡಿದಾಗ ಕೆಚ್ಚಲಿನ ಮೊದಲ ಹಾಲನ್ನು ತಂದು ಶ್ರೀ ಶೀತಲಾದೇವಿ ಯಂತ್ರಕ್ಕೆ ಅಭಿಷೇಕವನ್ನು ಮಾಡುತ್ತಾರೆ. ಉತ್ತರದ ಪೂರಿ ಜಗನ್ನಾಥ ಸ್ವಾಮಿಯ ದೇವಾಲಯವನ್ನು ಬಿಟ್ಟರೆ ದಕ್ಷಿಣದಲ್ಲಿ ಈ ಕ್ಷೇತ್ರದಲ್ಲಿ ಮಾತ್ರವೇ ಶ್ರೀ ಶೀತಲಾದೇವಿ ಅಮ್ಮನವರ ಮಹಾಬೀಜಾಕ್ಷರಿ ಯಂತ್ರವನ್ನು ನೋಡಲು ನಮಗೆ ಸಾಧ್ಯವಾಗುತ್ತದೆ. ಶನೇಶ್ವರ ಸ್ವಾಮಿಯ ಇತರ ಆಲಯಗಳ ರೀತಿಯಲ್ಲಿ ಈ ದೇವಾಲಯದಲ್ಲಿ ನಮಗೆ ಸ್ವಾಮಿಯು ಮುಂಭಾಗದಲ್ಲಿ ದರ್ಶನವನ್ನು ನೀಡುವುದಿಲ್ಲ. ಇಲ್ಲಿ ಸ್ವಾಮಿಯನ್ನು ನವಗ್ರಹಗಳ ಸಮೇತ ಪ್ರತಿಷ್ಠಾಪನೆ ಮಾಡಿರುವುದರಿಂದ ಶನೇಶ್ವರ ಸ್ವಾಮಿಯನ್ನು ನಾವು ಹಿಂಬದಿಯಿಂದ ನೋಡಬೇಕು. ಶ್ರೀ ಶನೇಶ್ವರ ಸ್ವಾಮಿಯನ್ನು ದರ್ಶಿಸಿಕೊಳ್ಳಿ.
ಭಕ್ತಾದಿಗಳು ಈ ಕ್ಷೇತ್ರದಲ್ಲಿ ಸ್ವಾಮಿಗೆ ತೈಲಾಭಿಷೇಕ, ನವಗ್ರಹ ಶಾಂತಿ, ಶನಿ ದೋಷ ನಿವಾರಣೆಯ ಪೂಜೆಗಳನ್ನು ಮಾಡಿಸುತ್ತಾರೆ. ಪ್ರತಿ ಶನಿವಾರ ಮತ್ತು ಶ್ರಾವಣ ಶನಿವಾರಗಳಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿ ಸ್ವಾಮಿಯನ್ನು ದರ್ಶನ ಮಾಡಿಕೊಂಡು ಪುನೀತರಾಗುತ್ತಾರೆ. ಪ್ರತಿ ಶ್ರಾವಣ ಮಾಸದ ಕೊನೆಯ ಶನಿವಾರದಂದು ಸ್ವಾಮಿಗೆ ಬೆಳ್ಳಿಯ ಪಲ್ಲಕ್ಕಿ ಉತ್ಸವವನ್ನು ಮಾಡುತ್ತಾರೆ. ಈ ಸಮಯದಲ್ಲಿ ಸುಮಾರು 1 ಲಕ್ಷದಿಂದ 1.5 ಲಕ್ಷದವರೆಗೂ ಭಕ್ತಾದಿಗಳು ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿ ಸ್ವಾಮಿಯನ್ನು ದರ್ಶನ ಮಾಡಿಕೊಳ್ಳುತ್ತಾರೆ. ಭಯದಿಂದ ಅಲ್ಲದೆ ಭಕ್ತಿಯಿಂದ ಪೂಜಿಸಿದರೆ ಕ್ಷಣ ಮಾತ್ರದಲ್ಲಿ ಒಲಿಯುವ ಮಹಿಮಾನ್ವಿತ ದೇವದೇವರಾದ ಶ್ರೀ ಶನೇಶ್ವರ ಸ್ವಾಮಿಯ ದಿವ್ಯ ಕ್ಷೇತ್ರಗಳಲ್ಲಿ ಒಂದಾಗಿರುವ Pavagada ದ ಶ್ರೀ ಶನೇಶ್ವರ ಸ್ವಾಮಿಯ ಕ್ಷೇತ್ರವು ಪರಮ ಪವಿತ್ರವಾದ ಪುಣ್ಯಕ್ಷೇತ್ರವಾಗಿದೆ. ಪ್ರತಿದಿನವೂ ಬೆಳಗ್ಗೆ 6:30ರಿಂದ ಸಂಜೆ 7:30ರವರೆಗೆ, ಪ್ರತಿ ಶನಿವಾರದಂದು ಬೆಳಗ್ಗೆ 5 ಗಂಟೆಯಿಂದ ಸಂಜೆ 7:30ರವರೆಗೆ ದೇವಾಲಯದಲ್ಲಿ ಪೂಜೆಯು ನೆರವೇರಿಸಲಾಗುತ್ತದೆ. ಪ್ರತಿದಿನ ಬೆಳಗ್ಗೆ 8 ಗಂಟೆಗೆ ಮತ್ತು ರಾತ್ರಿ 8 ಗಂಟೆಯ ಸಮಯದಲ್ಲಿ ದೇವಾಲಯದಲ್ಲಿ ಮಹಾಮಂಗಳಾರತಿಯನ್ನು ನೆರವೇರಿಸಲಾಗುತ್ತದೆ. ದೇವಾಲಯದ ಈ ಬಾಗಿಲಿನ ಮೇಲೆ ಸುಂದರವಾದ ನವಗ್ರಹಗಳ ಕೆತ್ತನೆಯನ್ನು ನಾವು ಕಾಣಬಹುದು. ಜಾತಕದಲ್ಲಿ ಶನಿ ದೋಷವಿದ್ದಂಥವರು ಈ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿ ಶ್ರೀ ಸ್ವಾಮಿಯನ್ನು ದರ್ಶನ ಮಾಡಿಕೊಳ್ಳುವುದರಿಂದ ತಮ್ಮ ಜಾತಕದಲ್ಲಿನ ಶನಿ ದೋಷವು ದೂರವಾಗುತ್ತದೆ ಎಂಬುದು ಭಕ್ತಾದಿಗಳಲ್ಲಿ ನಂಬಿಕೆ. ಈ ದೇವಾಲಯದಲ್ಲಿ ಶ್ರೀ ಶನೇಶ್ವರ ಸ್ವಾಮಿಯ ಮೂರ್ತಿಯ ಜೊತೆಗೆ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿಯ ಮೂರ್ತಿ, ಶ್ರೀ ವೆಂಕಟೇಶ್ವರ ಸ್ವಾಮಿಯ ಮೂರ್ತಿ, ಶೇಷಶಯನನಾಗಿ ನಿದ್ರಿಸುತ್ತಿರುವ ಶ್ರೀ ಮಹಾವಿಷ್ಣುವಿನ ಮೂರ್ತಿ, ಹೀಗೆ ಅನೇಕ ದೇವಿ ದೇವತೆಯರ ಮೂರ್ತಿಗಳನ್ನು ಕೂಡ ನಾವು ಇಲ್ಲಿ ಕಾಣಬಹುದಾಗಿದೆ. ಈ ಪ್ರಾಂತ್ಯದಲ್ಲಿ ವಾಸಿಸುವ ಜನರು ತಮ್ಮ ಜಾನುವಾರುಗಳಿಗೆ ಕಾಯಿಲೆ ಬಂದಾಗ ತಮ್ಮ ಜಾನುವಾರುಗಳಿಗೆ ಬಂದಿರುವ ಸಮಸ್ಯೆಯು ದೂರವಾಗಲೆಂದು ಶ್ರೀ ಶೀತಲಾದೇವಿ ಅಮ್ಮನವರು ಮತ್ತು ಶ್ರೀ ಶನೇಶ್ವರ ಸ್ವಾಮಿಗೆ ಹರಕೆಯನ್ನು ಕಟ್ಟಿಕೊಳ್ಳುತ್ತಾರೆ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಹೀಗೆ ಶನೇಶ್ವರ ಸ್ವಾಮಿಯ ಪುಣ್ಯ ನಾಮಸ್ಮರಣೆಯಿಂದ ಪಾವನಗೊಂಡಿರುವ ಈ ಪರಮ ಪುಣ್ಯ ಕ್ಷೇತ್ರವು ಸ್ವಾಮಿಯ ಲೀಲಾ ವಿಶೇಷತೆಗಳಿಗೆ ಸಾಕ್ಷಿಯಾಗಿದೆ. ನಮ್ಮ ಕರ್ನಾಟಕದಿಂದ ಮಾತ್ರವಲ್ಲದೆ ಅನೇಕ ಕಡೆಗಳಿಂದ ಈ ಕ್ಷೇತ್ರಕ್ಕೆ ಭಕ್ತಾದಿಗಳು ಭೇಟಿಯನ್ನು ನೀಡುತ್ತಾರೆ. ಅನೇಕ ರಾಜಕೀಯ ಗಣ್ಯರು, ಸಿನಿಮಾ ನಟ ನಟಿಯರು, ಉದ್ಯಮಿಗಳು ಕೂಡ ಈ ಕ್ಷೇತ್ರಕ್ಕೆ ಬಂದು ಸ್ವಾಮಿಯನ್ನು ದರ್ಶನ ಮಾಡಿಕೊಂಡಿದ್ದಾರೆ. ಪ್ರತಿ ಶ್ರಾವಣ ಶನಿವಾರದಂದು ಸುಮಾರು 50,000ರಿಂದ 60,000ದಷ್ಟು ಮಂದಿ ಭಕ್ತರು ಈ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡುತ್ತಾರೆ. ಕೋಟೆ ಆಂಜನೇಯ ಸ್ವಾಮಿಯ ದೇವಾಲಯವು ಶನೇಶ್ವರ ಸ್ವಾಮಿಯ ದೇವಾಲಯದ ಸಮೀಪದಲ್ಲಿಯೇ ಇದೆ. ಬನ್ನಿ, ಶ್ರೀ ಕೋಟೆ ಆಂಜನೇಯ ಸ್ವಾಮಿಯ ದೇವಾಲಯಕ್ಕೆ ಹೋಗೋಣ. ನಾವು ಇಲ್ಲಿಂದ ಈ ಮಾರ್ಗದಲ್ಲಿ ಮುಂದೆ ಸಾಗಬೇಕು. ಶನೇಶ್ವರ ಸ್ವಾಮಿಯ ದೇವಾಲಯದಿಂದ ಕೋಟೆ ಶ್ರೀ ಆಂಜನೇಯ ಸ್ವಾಮಿಯ ದೇವಾಲಯವು ಸುಮಾರು 300 ಮೀಟರ್ಗಳ ಅಂತರದಲ್ಲಿದೆ. ದೇವಾಲಯಕ್ಕೆ ನಡೆದುಕೊಂಡು ಹೋಗಬಹುದು. ನಡೆಯಲು ಸಾಧ್ಯವಿಲ್ಲದಂಥವರು ಆಟೋ ರಿಕ್ಷಾದಲ್ಲಿ ಹೋಗಬಹುದು. ನಿಮ್ಮ ಸ್ವಂತ ವಾಹನದಲ್ಲಿ ಬಂದಿದ್ದರೆ ನೇರವಾಗಿ ದೇವಾಲಯದ ಬಳಿಗೆ ನಿಮ್ಮ ವಾಹನದಲ್ಲಿ ಹೋಗಬಹುದು. ನೀವು Pavagada ಶನೇಶ್ವರ ಸ್ವಾಮಿಯ ದೇವಾಲಯಕ್ಕೆ ಭೇಟಿಯನ್ನು ನೀಡಿದಾಗ ನಿಮಗೆ ಸಮಯಾವಕಾಶವು ಇದ್ದರೆ Pavagada ಕೋಟೆಯನ್ನು ಕೂಡ ವೀಕ್ಷಣೆ ಮಾಡಬಹುದು. ಈ ಸರ್ಕಲ್ನಿಂದ ನಾವು ಈ ಮಾರ್ಗದಿಂದ ಮುಂದೆ ಸಾಗಬೇಕು. Pavagada ಕೋಟೆಯು ಕೋಟೆ ಶ್ರೀ ಆಂಜನೇಯ ಸ್ವಾಮಿಯ ದೇವಾಲಯದ ಸಮೀಪದಲ್ಲಿಯೇ ಇದೆ. ಯಾರು ಆಂಜನೇಯ ಸ್ವಾಮಿಯನ್ನು ಭಕ್ತಿ ನಿಷ್ಠೆಗಳಿಂದ ಪೂಜಿಸುತ್ತಾರೋ ಅಂಥವರಿಗೆ ಆಂಜನೇಯ ಸ್ವಾಮಿಯ ಕೃಪಾ ಕಟಾಕ್ಷದೊಂದಿಗೆ ಶ್ರೀ ಶನೇಶ್ವರ ಸ್ವಾಮಿಯ ಕೃಪೆಯೂ ಕೂಡ ಲಭಿಸುತ್ತದೆ ಎಂಬುದು ಭಕ್ತರ ನಂಬಿಕೆ.
ದೇವಾಲಯದ ವಿಶ್ರಾಂತಿ ಕೊಠಡಿಗಳು ಮತ್ತು ಅನ್ನದಾನ ಛತ್ರಕ್ಕೆ ಹೋಗಲು ನಾವು ಈ ಸರ್ಕಲಿನಿಂದ ಈ ಮಾರ್ಗದಲ್ಲಿ ಮುಂದೆ ಸಾಗಬೇಕು. ದೇವಾಲಯದಿಂದ ವಿಶ್ರಾಂತಿ ಕೊಠಡಿಗಳು ಮತ್ತು ಅನ್ನದಾನ ಛತ್ರವು ವಾಕೇಬಲ್ ಡಿಸ್ಟೆನ್ಸ್ನಲ್ಲಿ ಇವೆ. ಇಲ್ಲಿ SK ರಂಗಮಂದಿರ ಎಂದು ಕಾಣುತ್ತಿದೆಯಲ್ಲ, ಈ ಭವನದ ಒಳಗೆ ನಾವು ಹೋಗಬೇಕು. ಪ್ರತಿ ಶುಕ್ರವಾರ, ಶನಿವಾರ, ಭಾನುವಾರ ಮತ್ತು ಸೋಮವಾರದ ದಿನಗಳಂದು ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೆ, ರಾತ್ರಿ 7:30ರಿಂದ 9 ಗಂಟೆಯವರೆಗೆ ಬಂದಂತಹ ಭಕ್ತಾದಿಗಳಿಗೆ ದೇವಾಲಯದ ವತಿಯಿಂದ ಉಚಿತ ಭೋಜನದ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ. ಈ ಅನ್ನದಾನದ ಛತ್ರದ ಬಳಿ ದೇವಾಲಯದ ವಿಶ್ರಾಂತಿ ಕೊಠಡಿಗಳು ಇವೆ. ನೀವು ದೇವಾಲಯದ ರೂಮ್ಗಳನ್ನು ಬುಕ್ ಮಾಡುವುದಾದರೆ ದೇವಾಲಯದ ಕಚೇರಿಯಲ್ಲಿ ವಿಚಾರಿಸಿ ರೂಮನ್ನು ಬುಕ್ ಮಾಡಬಹುದು. ಒಂದು ರೂಮಿಗೆ ಸುಮಾರು 300ರಿಂದ 500 ರೂಪಾಯಿಗಳವರೆಗೆ ದೇವಾಲಯದ ಆಡಳಿತ ಮಂಡಳಿಯವರು ತೆಗೆದುಕೊಳ್ಳುತ್ತಾರೆ. ಶ್ರೀ ಶನೇಶ್ವರ ಸ್ವಾಮಿ, ಶೀತಲಾಮಾತೆ ಹಾಗೂ ಶ್ರೀ ಆಂಜನೇಯ ಸ್ವಾಮಿಯ ಕೃಪಾ ಕಟಾಕ್ಷವು ಸದಾ ಎಲ್ಲರ ಮೇಲೆ ಇರಲಿ ಎಂದು ನಾನು ಕೇಳಿಕೊಳ್ಳುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.